ಮಹಾಗಣಪತಯೇ ನಮಃ. DHARMA PUTTHALI YouTube ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಪುಂಶಿಶು, ಸ್ತ್ರೀ ಶಿಶು ಮತ್ತು ನಪುಂಸಕ ಶಿಶುಗಳ ಜನನ ಹೇಗೆ ಅನ್ನುವಂಥದ್ದು ಗರ್ಭೋಪನಿಷತ್ತಿನ ಆಧಾರದಿಂದ ತಿಳಿಯುವಂಥದ್ದು. ಈ ಗರ್ಭೋಪನಿಷತ್ತಿನಲ್ಲಿ ಪುರುಷರ ಶುಕ್ಲಾಂಶ, ಸ್ತ್ರೀಯರ ಶೋಣಿತಾಂಶ ಯಾವುದು ಪ್ರಮಾಣ ಹೆಚ್ಚಿರುತ್ತೋ ಅಂತಹ ಮಕ್ಕಳು ಜನಿಸ್ತಾರೆ ಎಂಬತಕ್ಕಂಥದ್ದನ್ನು ಹೇಳುತ್ತೆ. ಅಂದರೆ ಪುರುಷರ ರೇತಸ್ಸು ಹೆಚ್ಚಾಗಿದ್ದರೆ ಗಂಡು ಮಕ್ಕಳೇ ಜನನವಾಗುವಂಥದ್ದು, ಸ್ತ್ರೀಯರ ಶೋಣಿತ ಹೆಚ್ಚಾಗಿದ್ದರೆ ಹೆಣ್ಣು ಶಿಶು ಜನನವಾಗ್ತಕ್ಕಂಥದ್ದು, ಸ್ತ್ರೀ ಪುರುಷರ ರೇತಸ್ಸು ಶೋಣಿತ ಎರಡೂ ಸಮವಾಗಿದ್ದರೆ ನಪುಂಸಕ ಶಿಶು ಜನಿಸ್ತಕ್ಕಂಥದ್ದು ಅನ್ನುವಂಥದ್ದು ಗರ್ಭೋಪನಿಷತ್ತಿನ ದಾಖಲೆ. ಇದರ ಜೊತೆ ಜೊತೆಯಲ್ಲಿ ಸ್ತ್ರೀ ಸಂಭೋಗದ ಸಮಯದಲ್ಲಿ ತುಂಬ ಸಂತೋಷದಿಂದ ಇದ್ದರೆ, ಕಾಮವನ್ನು ಹೊಂದಿದ್ರೆ ಆಗ ಹೆಣ್ಣು ಮಕ್ಕಳೇ ಜನಿಸ್ತಕ್ಕಂಥದ್ದು ಕೂಡ ಇಲ್ಲಿ ಉಲ್ಲೇಖವಾಗಿರತಕ್ಕಂತಹ ವಿಷಯ. ಇದರ ಜೊತೆ ಜೊತೆಯಲ್ಲಿ ಮನುಷ್ಯನ ಮನಸ್ಸು ಸಂಭೋಗ ಕ್ರಿಯೆಯಲ್ಲಿ ಬಹಳ ಪರಿಶುದ್ಧವಾಗಿರಬೇಕು ಅನ್ನುವಂಥದ್ದು ಗೊತ್ತಾಗುತ್ತೆ. ಅದಿಲ್ಲ ಅಂತಾದರೆ, ಮನಸ್ಸು ಪರಿಶುಭ್ರವಾಗಿಲ್ಲ ಅನ್ನೋದಾದರೆ ಕುಬ್ಜ ಮಕ್ಕಳು, ಅಂಧ ಮಕ್ಕಳು ಅಂದರೆ ಕುರುಡರು, ಕಿವುಡರು, ಗೂನು ಬೆನ್ನಿರ್ತಕ್ಕಂಥವ್ರು, ವಿಕಲಾಂಗರು ಜನಿಸ್ತಾರೆ ಅಂತಕ್ಕಂಥದ್ದು. ಹಾಗೆ ಪುರುಷನ ರೇತಸ್ಸು ಹೆಚ್ಚು ಪ್ರಮಾಣದಲ್ಲಿ ಸ್ತ್ರೀಯ ಶೋಣಿತದೊಂದಿಗೆ ಸೇರಿದಾಗ ಅಧಿಕಾಂಗದ ಮಕ್ಕಳು, ಅಂದರೆ ಈಗ ಕೆಲವರನ್ನ ನೋಡಿರಬಹುದು, ಕೈಯಲ್ಲಿ ಕಾಲಿನಲ್ಲಿ ಎಲ್ಲ ಆರಾರು ಬೆರಳುಗಳು ಇರುವಂಥದ್ದು, ಇದನ್ನು ಅಧಿಕಾಂಗ ಅಂತ ಕರೆಯುವಂಥದ್ದಿದೆ. ಇದೆಲ್ಲದಕ್ಕೂ ಕೂಡ ಈ ಗರ್ಭೋಪನಿಷತ್ತಿನಲ್ಲಿ ವಿಶೇಷವಾದಂತಹ ಆಧಾರವನ್ನು ಹೇಳಿರ್ತಕ್ಕಂಥದ್ದು. ಈಗ ಹೇಳಿದಂತಹ ಈ ಒಂದು 3-4 ಅಂಶಗಳಿಗೆ ಗರ್ಭೋಪನಿಷತ್ತಿನ ವಾಕ್ಯ ಹೀಗಿದೆ: ಪಿತೃರೇತೋತಿರೇಕಾತ್ ಪುರುಷೋ ಭವತಿ, ಮಾತೃರೇತೋತಿರೇಕಾ ಸ್ತ್ರಿಯೋ ಭವಂತಿ, ಸ್ತ್ರಿಯೋ ಹಿ ಕಾಮಿನ್ಯಸ್ತಾಸಾಂ ಸುಖಾಧಿಕ್ಯಾತ್ತಾ ಏವ ಬಹುಲಾ ಜಾಯಂತೆ, ಉಭಯೋರ್ಬೀಜತೌಲ್ಯೇ ನಪುಂಸಕೋ ಭವತಿ, ವೃತ್ತ್ಯನುಗುಣಾ ಹಿ ಪ್ರವೃತ್ತಿಸ್ತತೋ ಹಿ ಪಿತ್ರನುಗುಣಾ ಪ್ರಜಾ ವ್ಯಾಕುಲಿತ ಮನೋಭ್ಯಾಮಂಧಾಃ ಖಂಜಾಃ ಕುಬ್ಜಾ ವಾಮನ ವ್ಯಂಗ್ಯಾ ಜಾಯಂತೆ.
ಅಲ್ಲಿ ವ್ಯಂಗಾಜಾಯಂತೆ ಅಂತ ಹೇಳಿ ಪಾಠವೂ ಇದೆ. ಅಂದರೆ ವಿ ಅಂಗ ಅಂದರೆ ವಿಶೇಷವಾದಂತಹ ಅಂಗವಿಕಲತೆ, ಅಂಗ ಊನತೆ ಅಂತಕ್ಕಂಥದ್ದನ್ನು ಅಲ್ಲಿ ದಾಖಲೆ ಮಾಡ್ತಾರೆ. ಹೀಗೆ ಈ ಗರ್ಭೋಪನಿಷತ್ತಿನಲ್ಲಿ ಈ ಶಿಶು ಜನನ ಯಾವ ರೀತಿ ಆಗುತ್ತೆ ಅನ್ನುವಂಥದ್ದನ್ನು ಹೇಳಿರುವಂಥದ್ದು. ಮುಂದಿನ ಸಂಚಿಕೆಯಲ್ಲಿ ಗ್ರಹಣದ ಸಮಯದಲ್ಲಿ ಸ್ತ್ರೀ ಪುರುಷರು ಒಟ್ಟಿಗೆ ಸೇರಿದರೆ, ಅಂತಹ ಸಮಯದಲ್ಲಿ ಗರ್ಭಕ್ಕೆ ಕಾರಣವಾದರೆ ಎಂಥ ಮಕ್ಕಳು ಹುಟ್ಟುತ್ತಾರೆ, ಹೇಗಿರುತ್ತಾರೆ ಅನ್ನುವಂತಹ ವಿಷಯವನ್ನು ಗಮನಿಸೋಣ. ನಮಸ್ಕಾರ.